ಎಸ್ ಗೆಳೆಯರೇ ನಮಸ್ತೆ. ಪ್ರಚಲಿತ ಘಟನೆಗಳು. ಯಾವ ದೇಶವನ್ನು ಮಹಿಳಾ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತೇಳರ ಆತಿಥೇಯ ಎಂದು ಘೋಷಿಸಲಾಗಿದೆ? ಬ್ರೆಜಿಲ್, ಭಾರತ, ಆಸ್ಟ್ರೇಲಿಯಾ ಮತ್ತು ದಕ್ಷಿಣ ಆಫ್ರಿಕಾ ಅಂತ ಆಪ್ಷನ್ಸ್ಗಳು ಕೊಟ್ಟಿದ್ದಾನೆ. ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ಸ್ ಎ ಬ್ರೆಜಿಲ್. ಬ್ರೆಜಿಲ್ ದೇಶದಲ್ಲಿ ಮಹಿಳಾ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತೇಳರ ಆತಿಥೇಯವನ್ನು ಘೋಷಿಸಲಾಗಿದೆ. ಎಲ್ಲೆಂತ ಕೇಳಿದ್ರೆ ಬ್ರೆಜಿಲ್ ದೇಶದಲ್ಲಿ. ನೆಕ್ಸ್ಟ್ ನೋಡೋಣ. N O A A N O A A ಬಿಡುಗಡೆ ಮಾಡಿದ ಇತ್ತೀಚಿನ ವರದಿ ಪ್ರಕಾರ ಕಳೆದ ವರ್ಷದಲ್ಲಿ ಪ್ರಪಂಚದ ಹವಳ ಬಂಡೆಗಳು ಎಷ್ಟು ಬ್ಲೀಚಿಂಗ್ಗೊಂಡಿವೆ, ಬಿಳುಪುಗೊಂಡಿವೆ ಅಂತ ಕೇಳಿದರೆ ಗೆಳೆಯರೆ ಫಿಫ್ಟಿ ಫೈವ್, ಸಿಕ್ಸ್ಟಿ, ಸೆವೆಂಟಿ ಮತ್ತು ಏಯ್ಟಿ ಅಂತ ಹೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಸಿಕ್ಸ್ಟಿ ಪರ್ಸೆಂಟೇಜ್ನಷ್ಟು ಹವಳ ಬಂಡೆಗಳು ಬ್ಲೀಚಿಂಗ್ಗೊಂಡಿದ್ದಾವೆ. ಸಿಕ್ಸ್ಟಿ ಪರ್ಸೆಂಟೇಜ್ ಅಂತ ಹವಳ ಬಂಡೆಗಳು ಬಿಳುಪುಗೊಂಡಿದ್ದಾವೆ. ನೆಕ್ಸ್ಟ್ ನೋಡಿ, ಇತ್ತೀಚೆಗೆ criminal justice system criminal justice system ಆಡಳಿತದಲ್ಲಿ ಭಾರತದ ಪ್ರಗತಿಪರ ಹಾದಿ ಸಮ್ಮೇಳನವನ್ನು ಎಲ್ಲಿ ನಡೆಸಲಾಯಿತು? ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ ಆಡಳಿತದಲ್ಲಿ ಭಾರತದ ಪ್ರಗತಿಪರ ಹಾದಿ ಸಮ್ಮೇಳನವನ್ನು ಎಲ್ಲಿ ನಡೆಸಲಾಯಿತು? ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಗುವಾಹಟಿ. ಗುವಾಹಟಿಯಲ್ಲಿ ನಾವು ಈ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ ಆಡಳಿತದ ಭಾರತದ ಪ್ರಗತಿಪರ ಹಾದಿ ಎನ್ನುವಂತಹ ಸಮ್ಮೇಳನವನ್ನು ನಡೆಸಲಾಯಿತು. ಕೇಳಿದರೆ ಗುವಾಹಟಿ. ಇನ್ನೊಂದು ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಇತ್ತೀಚೆಗೆ International Finance Corporation I F C International Finance Corporation ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಕಿರು ಸಾಲವನ್ನು ಒದಗಿಸಲು ಯಾವ ಬ್ಯಾಂಕಿಗೆ ಐನೂರು ಡಾಲರ್ ಮಿಲಿಯನ್ ಸಾಲವನ್ನು ನೀಡಿದೆ? ನೋಡಿ, H D F C, Axis, I C I C, UCO bank ಕೊಟ್ಟಿದ್ರೆ ಗೆಳೆಯರೆ ಇದಕ್ಕೆ ಸರಿಯಾದ ಉತ್ತರ H D F C bank. H D F C ಬ್ಯಾಂಕ್ನಲ್ಲಿ ಈ I F C ಅವರು ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಸಾಲವನ್ನು ಒದಗಿಸೋಕ್ಕೋಸ್ಕರ ಐನೂರು ಡಾಲರ್ ಮಿಲಿಯನ್ ಸಾಲವನ್ನು ಕೊಟ್ಟಿದ್ದಾರೆ. ಬ್ಯಾಂಕ್ ಯಾವುದು ಅಂತ ಕೇಳಿದ್ರೆ ಎಚ್ ಡಿ ಎಫ್ ಸಿ. ಇನ್ನೊಂದು ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದಂತಹ ಡೈಸನ್ ಸ್ಪಿಯರ್. ಡೈಸನ್ ಸ್ಪಿಯರ್ ಅಂದರೆ ಏನು? ಡೈಸನ್ ಸ್ಪಿಯರ್ ಅಂದರೆ ಏನು? ನೋಡ್ರಿ, ಸೈನ್ಸ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ಡೈಸನ್ ಸ್ಪಿಯರ್ ಎಂದರೆ ನಕ್ಷತ್ರದ ಶಕ್ತಿಯನ್ನು ಬಳಸಿಕೊಳ್ಳುವ ಒಂದು ಕಾಲ್ಪನಿಕ ಇಂಜಿನಿಯರಿಂಗ್ ಯೋಜನೆ. ನಕ್ಷತ್ರದ ಶಕ್ತಿಯನ್ನು ಬಳಸಿಕೊಳ್ಳುವಂಥ ಒಂದು ಕಾಲ್ಪನಿಕ ಇಂಜಿನಿಯರಿಂಗ್ ಯೋಜನೆಗೆ ನಾವು ಡೈಸನ್ ಸ್ಪಿಯರ್ ಎಂದು ಕರೆಯುತ್ತೇವೆ.